ನಗರದ ಸ್ವಚ್ಛತೆಗೆ ಗಂಭೀರ ಅಡ್ಡಿಯಾಗಿರುವ ಪ್ಲಾಸ್ಟಿಕ್ ಬಳಕೆ ಹಾಗೂ ಆಹಾರದ ಗುಣಮಟ್ಟಕ್ಕೆ ಹಾನಿ ತರುವ ಟೇಸ್ಟಿಂಗ್ ಪೌಡರ್ ಬಳಕೆಯ ವಿರುದ್ಧ ಮಹಾನಗರ ಪಾಲಿಕೆ ಶುಕ್ರವಾರ ನಡೆಸಿದ ದಿಢೀರ್ ದಾಳಿ ನಗರದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. ನಿಷೇಧವಿದ್ದರೂ ನಿಯಮಗಳನ್ನು ಗಾಳಿಗೆ ತೂರಿ ಪ್ಲಾಸ್ಟಿಕ್ ವಸ್ತುಗಳನ್ನು ಅತಿ ಪ್ರಮಾಣದಲ್ಲಿ ಬಳಸುತ್ತಿರುವ ಬಾರ್ ಅಂಡ್ ರೆಸ್ಟೋರೆಂಟ್ಗಳು, ಹೋಟೆಲ್ಗಳು, ಕ್ಯಾಂಟೀನ್ಗಳು ಮತ್ತು ವೈನ್ಸ್ ಅಂಗಡಿಗಳ ಮೇಲೆ ಈ ಕ್ರಮ ಜರುಗಿತು. ಪ್ರಭಾತದಿಂದಲೇ ಪ್ರಾರಂಭವಾದ ಈ ತಪಾಸಣೆಯಲ್ಲಿ ಪಾಲಿಕೆ ಸಿಬ್ಬಂದಿ ನಗರದೆಲ್ಲೆಡೆ ಹಲವು ವ್ಯಾಪಾರಿಕ ಸ್ಥಳಗಳಿಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು. ಪರಿಶೀಲನೆ.
ವಿಡಿಯೋ ಮಾಡಿ. ಇದನ್ನ ಯಾರು ಕ್ಲೀನ್ ಮಾಡ್ತಾರೆ? ಇದನ್ನ ಯಾರು ಮಾಡ್ತಾರೆ? ಈ ಥರ ಪ್ಲಾಸ್ಟಿಕ್ ಹಿಂಗೆ ಈ ಥರ ಗುಡ್ಡ ಸಿಟಿನ ಕುಡಿಯೋದು ಅಲ್ದಲೆ ದುಡ್ಡು ಬಿಡ್ತೀರ ಹಿಂಗೆ? ಕ್ಲೀನ್ ಆಗ್ಬೇಕೀಗ. ಬನ್ನಿ ಗಾಡಿ ಬನ್ನಿ, ಈ ಕಡೆ ಬನ್ನಿ ಸ್ವಾಮಿ, ನೀವು ಈ ಕಡೆ ಗೋಡನ್ ಇರುತ್ತೆ.
ಪ್ಲಾಸ್ಟಿಕ್ ಕವರ್ ಐತೆ, ಲೋಟ ಇದಾವೆ ಸರ್.
ಸುರಿಲಿ ಸುರಿಲಿ, ಎಲ್ಲ ಸುರಿಲಿ, ಬೇಡ, ಸುರಿಲಿ ಸುರಿಲಿ ಸುರಿಲಿ. ಆ ಕವರ್.
ಬಿಡಿ ಕಣ, ನಾನು ಬ್ಲಾಗರಲ್ಲ.
ದಲ್ಲಿ ಕಸ ಸಂಗ್ರಹಣೆ ಯಾಕೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಇವರು ಬಾರ್ ಅಂಡ್ ರೆಸ್ಟೋರೆಂಟ್, ವೈನ್ ಕಂಪನಿಗಳಿಂದ ಜಾಸ್ತಿ ಯಥೇಚ್ಛವಾಗಿ ಪ್ಲಾಸ್ಟಿಕ್ ಬಳಕೆ ಆಗ್ತಾ ಇರೋದು.
ಹಾಂ,
ಈಗ ಸಾಂಕ್ರಾಮಿಕ ರೋಗಗಳ ಕೊಡಗಿನಲ್ಲಿ ಈ ಪ್ಲಾಸ್ಟಿಕ್ ಕೂಡ.
ಫೋಟೋ ಇದೆ, ಕಳಿಸ್ತೀನಿ.
ಕಳಿಸಿ ಎಲ್ಲ.
ಇದು ಅಜಿತ್.
ಇಲ್ಲಿ ನಿಲ್ಲಿಸಿಲ್ಲ.
ಓಕೆ, ಗೊತ್ತಾಯ್ತು.
ಲೋಡ್ ಗಟ್ಟಲೆ ಐತೆ.
ಇಲ್ಲಿ ಇಲ್ಲಿ ಬಿಡಿ.
ಬನ್ನಿ ಸರ್, ಅಲ್ಲಿ ಒಳಗೆ.
ವ್ಯಾ- ವ್ಯಾಪಕವಾಗಿ ಪ್ಲಾಸ್ಟಿಕ್ ಯಥೇಚ್ಛವಾಗಿ ಸಂಗ್ರಹವಾಗ್ತಿದೆ. ಇದರಿಂದ ನಾವು ಸ್ವಚ್ಛತೆ ಕಾಯ್ದುಕೊಳ್ಳಲು ತುಂಬ ತೊಂದರೆ ಆಗ್ತಿರುವ ಹಿನ್ನೆಲೆಯಲ್ಲಿ ಮಾನ್ಯ ಆಯುಕ್ತರ ಆದೇಶದಂತೆ ಎಲ್ಲ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಮತ್ತು ವೈನ್ಸ್ ಅಂಗಡಿಗಳಲ್ಲಿ ಯಥೇಚ್ಛ ಪ್ರಮಾಣವಾಗಿ ಪ್ಲಾಸ್ಟಿಕ್ ಸಿಗುತ್ತಿರೋದ್ರಿಂದ ಇವತ್ತು ಇಂದಿನ ಆದಿ ಆಯುಕ್ತರ ಆದೇಶದಂತೆ ಎಲ್ಲವನ್ನು ಸೀಸ್ ಮಾಡಿ ಅವ್ರಿಗೆ ಎಂಟು ಸಾವಿರವರೆಗೂ ನಾವು ಫೈನ್ ದಂಡವನ್ನು ವಿಧಿಸಿ ವಿಧಿಸಿದ್ದೇವೆ. ಇನ್ನು ಮುಂದೆ ಎಲ್ಲರಿಗೂ ಎಚ್ಚರಿಕೆ ಕೂಡ ಈ ನ- ಕ- ನ- ನಗರ ಪಾಲಿಕೆ ಕೊಡ್ತಾ ಇದೆ. ಯಾವುದೇ ಕಾರಣಕ್ಕೂ ಪ್ಲಾಸ್ಟಿಕ್ ಲೋಟ, ಪ್ಲಾಸ್ಟಿಕ್ ಬಳಕೆಯನ್ನು ಕಡ್ಡಾಯವಾಗಿ ನಿಷೇಧಿಸತಕ್ಕದ್ದು. ಇಲ್ಲವಾದಲ್ಲಿ ನಾಳೆಯಿಂದಲೇ ಎಲ್ಲ ಅಂಗಡಿಗಳನ್ನು, ಬಾರ್ ಆ್ಯಂಡ್ ರೆಸ್ಟೋರೆಂಟು ಮತ್ತು ಇತರೆ ಆ, ವ್ಯಾಪ ವ್ಯಾಪಾರ ಮಾಡುವ ಸಾ- ನ- ವ್ಯಾಪಾರಸ್ಥರಿಗೆ ದಂಡ ವಿಧಿಸಲಾಗುವುದು ಮತ್ತು ಅಂಗಡಿಗಳನ್ನು ಎತ್ತಂಗಡಿ ಮಾಡಲಾಗುವಂತ ಈ ಮೂಲಕ ಹೇಳಿದೆ.
ಇವತ್ತು ಎಷ್ಟು ಅಂಗಡಿ ಸೀಜ್ ಮಾಡಿ ಎಷ್ಟು ಕಲ ಎಷ್ಟು ಸ ದಂಡ ಹಾಕಿದ್ದೀರಾ?
ಇವತ್ತು ಸುಮಾರು ಎಂಟು ಅಂಗಡಿಗಳನ್ನು ಸೀಸ್ ಮಾಡಿದ್ದೇವೆ. ಎಂಟರಿಂದ ಒಂದು ಆಟೋ ಟಿಪ್ಪರ್ನಷ್ಟು ಪ್ಲಾಸ್ಟಿಕ್ ಲೋಟಗಳು ದೊರಕಿವೆ. ಈ ಮುಖಾಂತರ ಎಂಟು ಸಾವಿರ ರೂಪಾಯಿವರೆಗೂ ನಾವು ದಂಡದ ಮೊತ್ತವನ್ನು ವಿಧಿಸಿದ್ದೇವೆ.
ಆಮೇಲೆ ಆರೋಗ್ಯಕ್ಕೆ ಹಾನಿ ಹಾನಿ ಹಾನಿಕರ ಮಾಡೋ ಒಂದು ಟೇಸ್ಟಿಂಗ್ ಪೌಡ್ರ್ ಹಾಕ್ತಾರಲ್ಲ.
ಟೇಸ್ಟಿಂಗ್ ಪೌಡರ್ ಸಮೇತ ಅವರು ಯೂಸ್ ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲ ಹೋಟೆಲ್ಗಳು ಮತ್ತು ಕ್ಯಾಂಟೀನ್ಗಳ ಮೇಲೆ ನಾವು ದಿಢೀರ್ ದಾಳಿ ಮಾಡಿ ಕ್ರಮ ಕೈಗೊಳ್ಳಲಾಗ್ತದೆ.
ನಿಮ್ಮ ಹೆಸರು?
ಆದೀಶ್ ಕುಮಾರ್, ಆರೋಗ್ಯ ನಿರೀಕ್ಷಕರು, ನಗರ ಪಾಲಿಕೆ Hassan.
ಇಲ್ಲಿ ಯಾರ್ಯಾರಿದ್ದಾರೆ ಹೆಸರು ಹೇಳಿ ಒಂದು ಎಲ್ಲರೂ.
Shashiraj Aras, Tulasi Prasad, Prasad and Deepak.
Okay, thank you.